ಕನಿಷ್ಠ ಒಂದು 50,000 ಜನ ಹೆಣ್ಣು ಮಕ್ಕಳು ಸೇರಿಸುವ ಶಕ್ತಿ ಇದೆ ಅಂತೇಳಿ ನಾನು ಭಾವಿಸ್ತೇನೆ. ಬೆಂಗಳೂರಲ್ಲೇ ಮಾಡೋದು ಸಾಧ್ಯವಾದರೆ ಪ್ಯಾಲೇಸಲ್ಲಿ ಯಾವುದಾದ್ರೂ ಒಂದು ಸ್ಥಳವನ್ನು ಗೊತ್ತು ಮಾಡಿ ನಾವು ಅತ್ಯಂತ ರಾಜ್ಯದ ಮೂಲೆ ಮೂಲೆಗೆ ಹೆಣ್ಣು ಮಕ್ಕಳು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗೆ ನಿಲ್ಲೋದಕ್ಕೆ ಶಕ್ತಿ ಇದೆ ಅನ್ನೋದನ್ನು ನಾವು ಪ್ರೂವ್ ಮಾಡಬೇಕಾಗಿದೆ. ನಮ್ಮ ಶಕ್ತಿ ಯಾವಾಗ ಪ್ರದರ್ಶನ ಆಗುತ್ತೆ ಅಂದರೆ ಚುನಾವಣೆ ಬಂದಾಗ. ಈಗ ಬೆಂಗಳೂರು ಸಿಟಿನಲ್ಲಿ ರಮೇಶ್ ಗೌಡರು ಕನಿಷ್ಠ ನಾನು 50 ಸೀಟಾದರೂ ಗೆಲ್ತೇನೆ ಅನ್ನೋ ಮನಸ್ಸಿನ ದೃಢ ಸಂಕಲ್ಪ ಮಾಡಿದ್ದಾರೆ. ಅದಕ್ಕೆ ಪಕ್ಷ ಕೂಡ ನಮ್ಮ ಕೈಲಾದ ಶಕ್ತಿಯನ್ನು, ನೆರವನ್ನು ಕೊಡಲಿಕ್ಕೆ ಸಿದ್ಧ ಇದ್ದರು. ಅಕ್ಟೋಬರ್ 12ನೇ ತಾರೀಕು ಭಾನುವಾರ ಈ ಕಾರ್ಯಕ್ರಮನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೆ. ನಾನು ಸಂಪೂರ್ಣ ಇದರ ಹೊಣೆಯನ್ನು ಹೊತ್ಕೊಳ್ತೇನೆ, ಆದರೆ ಹಿಂದೆ ಬೀಳಬಾರ್ದು. ನೀವು ಕೋಲಾರದ ಹೆಣ್ಣುಮಗಳೊಬ್ಬರು ಇದ್ದಾರೆ, ನಾನು ದಿನ ಬರ್ತೀನಿ ಬೇಕಾದರೆ ಆಫೀಸ್ಗೆ, ಇವತ್ತು ಬಂದೇ ಹೋದೆ ಅಂತ ಇಲ್ಲ, ದಿನಕ್ಕೊಂದು ಗಂಟೆ ಬಂದು ಕೂತ್ಕೊಳ್ತೇನೆ.
ದಯಮಾಡಿ ಅಕ್ಟೋಬರ್ 12ನೇ ತಾರೀಕು ಈ ಒಂದು ಕಾರ್ಯಕ್ರಮನ ನಾವು ಮಾಡಿ ನಮ್ಮ ಶಕ್ತಿ ಏನಿದೆ ಅಂತ ಪ್ರದರ್ಶನ ನಾವು ಮಾಡಬೇಕು.